ಸೊ ಇದರಲ್ಲಿ ನಾವು ಅರಸೀಕೆರೆ ತಾಲೂಕಿಗೆ ಸೆಲೆಕ್ಟ್ ಮಾಡಿದ್ದೀವಿ. ಅರಸೀಕೆರೆ ತಾಲೂಕಿನಲ್ಲಿ ನಾವು ಬೇರೆ ಬೇರೆ ನಾಟಕ ಮತ್ತು ಜಾತ್ರೆ ಮಾಡಿ ನಾವು ಜನರಿಗೆ ಮತ್ತು ಎಲ್ಲರಿಗೆ ನಾವು ಅವೇರ್ನೆಸ್ ಕೊಡ್ತಾ ಇದ್ದೀವಿ. ಯಾಕೆ ಚಿರತೆದು ನ್ಯಾಚುರಲ್ ಅಲ್ಲ, ಜಸ್ಟ್ ಅವ್ರು ಬಂದರೆ ನಾವು ಬೈತೀವಿ, ಬಟ್ ಬೈದಕ್ಕೆ ಏನು ಕಾರಣ ಇಲ್ಲ. ನೀವು ಜಸ್ಟ್ ಅರಣ್ಯ ಇಲಾಖೆಗೆ ಫೋನ್ ಮಾಡಿ, ನಾವು ಬರ್ತೀವಿ, ಏನು ನೆಕ್ಸ್ಟ್ ರಿಯಾಕ್ಷನ್ ತಗೋಬೇಕಾಗಿದೆ ಅದು ನಾವು ಮಾಡ್ತೀವಿ. ಮತ್ತೆ ಇವತ್ತು ನಾವು ಏನು ಪ್ಯಾಂಪ್ಲೆಟ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ, ಅದರಲ್ಲಿ ಫುಲ್ ಮೆನ್ಷನ್ ಇದೆ. ಬೇರೆ ಬೇರೆ ಟೈಮ್ ಏನು ಮಾಡಿಸ್ಬೇಕು, ಬೆಳಿಗ್ಗೆ ಸಂಜೆ ಸ್ವಲ್ಪ ಸರಿಯಾಗಿ ನೋಡ್ಕೋಬೇಕು, ಆ್ಯಂಡ್ ರಾತ್ರಿ ನಿಮ್ಮದು ದನ ಕಾಯಿ ಏನಿದೆ ಅದಕ್ಕೂ ಕಟ್ಟಿಸ್ಬೇಕು. ಸೊ ಏನು ಲೈಟೆಡ್ ಏರಿಯಾ ಇರಬೇಕು ನಿಮ್ಮ ಮನೆ ಸುತ್ತಮುತ್ತ, ಎಲ್ಲಿ ಚಿರತೆ ಇದು ನಿಮ್ಮ ಕಿಡ್ಸ್ ಮಕ್ಕಳು ಏನಿದೆ ಅವ್ರಿಗೆ ಒಬ್ಬನೇ ಬಿಡಬಾರ್ದು. ಸೊ ಆ ಟೈಪ್ ಪ್ರಿಕಾಷನ್ಸ್ ತಗೋಬೇಕಾಗಿದೆ. ಅದು ನಾವು ಇವತ್ತು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಒಂದೇ ರಿಕ್ವೆಸ್ಟ್, ಏನಾದರೂ ಚಿರತೆದು ಗಲಾಟೆ ಬಂದರೆ ನೀವು ಅರಣ್ಯ ಇಲಾಖೆಗೆ ಫೋನ್ ಮಾಡಿ, ಏನಾದರೂ ಕಾನೂನುಬದ್ಧ ಕ್ರಮ ನಾವು ತಗೊಳ್ತೀವಿ. ನೀವು ಸ್ನೇರ್ ಹಾಕಿ ಮತ್ತು ಬೇರೆ ಏನಾದರೂ ಪ್ರಕರಣ ಮಾಡಿಸ್ಬೇಡ, because this is legally punishable. ಚಿರತೆ ಶೆಡ್ಯೂಲ್ ಎನಿಮಲ್ ಇದೆ, ಅದಕ್ಕೆ ಹೈಯೆಸ್ಟ್ ಪ್ರೊಟೆಕ್ಷನ್ ಅಂದ್ರೆ ವನ್ಯಜೀವಿ ಆ್ಯಕ್ಟ್ ಏನಿದೆ ಅದರಲ್ಲಿ ಇದೆ. ಸೊ ನೀವೇನು ಆ ರೀತಿ ಹೋಗಬೇಡ, because we also want you to be safe as well as wildlife to be safe.
ಏ ಸಮಯ ಅರೆ ಕುತ್ತಿಗೆ ಮೇಲೆ ನನ್ನ ಕೊಲ್ಲಬೇಡ, ಅಲ್ಲ ಬರ್ತದೆ.
ಹಾ, ಬನ್ರಿ ಕಡೆ ಬರ್ರಿ. ನಾವು ಚಿರತೆ ಹಾಕೋದು, ಆನೆ ಹಾಕೋದು, ಯಾವುದೇ ಏನು ನರಿ ಹಾಕೋದು, ಇದು ಯಾವುದೇ ಕರಡಿ ಹಾಕೋದು, ಇದ್ರ ಮೇಲೆ ನಾವು ಯಾವುದೇ ಕ್ರಮವಾಗಿ ನಾವು ತಾಳಕ್ಕೆ ನಮ್ಗೆ ಅಧಿಕಾರ ಇಲ್ಲ.
ಸಾಯಿಸಿದ್ರೆ
ನೋಡಿ, ಇವತ್ತು ಈ ತರ ಸಾಯಿಸಿದ್ರಲ್ವಾ, ಇದಕ್ಕೆ ಇದು ಕಾನೂನು ಪ್ರಕಾರ ಅಪರಾಧ.
ಹೆಂಗೆ?
ಇದಕ್ಕೆ ಜೈಲು ಶಿಕ್ಷೆ ಕೂಡ ಇರುತ್ತೆ. ಅರ್ಥ ಆಯ್ತಾ? ನೀನೇನ್ ಸಣ್ಣ ಪುಟ್ಟ ಇದನ್ನ ಕೊಲೆ ಮಾಡಿಬಿಟ್ರೆ ನನಗೆ ಇನ್ ಮುಂದೆ ಈ ಪ್ರಾಣಿಯಿಂದ ನಮ್ಗೆ ಏನ್ ತೊಂದರೆ ಇಲ್ಲ ಅಂತ ಅನ್ಕೋಬೇಡಿ ನೀವು. ಇದರಿಂದ ಜೈಲು ವಾಸ ಅನುಭವಿಸ್ಬೇಕಾಗುತ್ತೆ.
ಓಹೋ.
ಅರ್ಥ ಆಯ್ತಾ? ದಂಡ ಕಟ್ಟಬೇಕಾಗುತ್ತೆ. ಗೊತ್ತಾ ನಿಮ್ಗೆ? ಇದಕ್ಕೋಸ್ಕರನೇ ಕಾನೂನಿದೆ, ಸರ್ಕಾರ ಇದೆ. ಇದೆಲ್ಲವನ್ನು ನೀವು ಕೈಗೆತ್ತಿಕೊಳ್ಳಿಕ್ಕೆ ನಿಮ್ಗೆ ಏನು ಅಧಿಕಾರ ಇದೆ?
ಸರಿ ಸ್ವಾಮಿ, ಇಷ್ಟೆಲ್ಲಾನು ಹೇಳಿದ್ರಿ.
ಹಾ ಹಾ
ಈಗ ನಮಗೆ ಅನುಕೂಲ ಅನಾನುಕೂಲ ಆತಂದ್ರೆ ಹೆಂಗ ಮಾಡಿದೀವಿ.
ಹಾ
ಇದಕ್ಕೆ ಅನಾನುಕೂಲ ಆಗದಂಗೆ ನಾವು ಯಾರನ್ನು ಭೇಟಿ ಆಗಬೇಕು?
ಹಾ ಒಳ್ಳೇದಪ್ಪ. ಇದಕ್ಕೆ ನೀವು ನೋಡಿ ಕೇಳಿ, ಇದಕ್ಕಿಂತ ಏನೇ ಪ್ರಾಣಿ ಪಕ್ಷಿ ನಮ್ಮ ಕಣ್ಣಿಗೆ ಬಿದ್ದಾಗ ನಾವು ಅದಕ್ಕೆ ಫೋಟೋ ತೆಗಿತಕ್ಕಂಥದ್ದು, ಅದ್ರ ಜೊತೆ ಸೆಲ್ಫಿ ತೆಗ್ಕೊಳ್ತಕ್ಕಂಥದ್ದು, ಆಮೇಲೆ ನಾವು ಇವತ್ತೇನು ಜಾಲತಾಣಗಳಲ್ಲಿ ಹರಿಬಿಡ್ತಕ್ಕಂಥದ್ದು, ಇದು ತಪ್ಪು. ಅರ್ಥ ಆಯ್ತಾ? ಇದನ್ನು ಮಾಡೋ ಬದಲಾಗಿ ನಾವು ಅರಣ್ಯ ಇಲಾಖೆ ಸಹಾಯವಾಣಿಗೆ ನಾವು ಒಂದು ಕರೆ ಮಾಡಿದ್ರೆ ಸಾಕು, ಅವ್ರು ಬರ್ತಾರೆ. ಸ್ವಾಮಿ, ನಮ್ಗೆ ಈ ಚಿರತೆ ಈ ತರ ತೊಂದರೆ ಕೊಡ್ತಾ ಇದೆ, ನರಿ ಈ ತರ ತೊಂದರೆ ಕೊಡ್ತಾ ಇದೆ ಅಂತ ನಾವು ಒಂದೇ ಒಂದು ಕಾಲ್ ಮಾಡಿದ್ರೆ ನಮ್ಗೆ ಅರಣ್ಯ ಇಲಾಖೆಯವರು ನಮ್ಮ ಜೊತೆಗೆ ಇರ್ತಾರೆ, ಬರ್ತಾರೆ. ಅಲ್ಲಿ ಸಂಕ್ಷಿಪ್ತವಾದಂತ ವರದಿ ಮಾಡಿದ್ಮೇಲೆ ಅದನ್ನ ಅವರು ಏನು ಜನಪೀಡಿತ ಪ್ರದೇಶದಿಂದ ತಂದು ಜನ ಇಲ್ಲದೆ ಇರ್ತಕ್ಕಂಥ ಪ್ರದೇಶಕ್ಕೆ ಅದನ್ನ ಬಿಡ್ತಾರೆ. ಅರ್ಥ ಆಯ್ತಾ ನೋಡಿ, ಒಳ್ಳೆ ಪ್ರಶ್ನೆ ಕೇಳಿದ್ರು ಯಜಮಾನ್ರು.
ಸ್ವಾಮಿ?
ನೋಡ್ರಿ, ಈ ತರ ನಮಗೆ ನಮ್ಮ ಮನೆ ಮುಂದೆ ದನ ಕಟ್ಟಾಕಿದ್ವಿ, ಎಮ್ಮೆ ಕಟ್ಟಾಕಿದ್ವಿ, ರಾತ್ರಿ ಬಂದು ಅದು ಅಟ್ಯಾಕ್ ಮಾಡಿದೆ, ಚಿರತೆ ಕಡಿದಿದೆ, ನಮ್ಮ ಪ್ರಾಣಿಗಳ ಹಾನಿ ಆಗಿದೆ ಅಂತಂದ್ರೆ ಇದಕ್ಕೆ ನಮ್ಮ ಅರಣ್ಯ ಇಲಾಖೆಯಿಂದ 10,000 ರೂಪಾಯಿಗಳನ್ನು ನಿಮಗೆ ಸಹಾಯಧನವಾಗಿ ಪರಿಹಾರವಾಗಿ ನೀಡ್ತಾರೆ. ಎಸ್, ದನ ಕರುಗಳಿಗೆ, ಆಡುಕುರಿಗೆ ಕೂಡ, ಆಡುಕುರಿಗೆ, ಪ್ರಾಣಿಗಳಿಗೆ ಈ ತರ ನಮ್ಗೆ ಏನೇ ತೊಂದರೆ ಆದ್ರೂ ಕೂಡ 10,000 ರೂಪಾಯಿ ನಮ್ಮ ಅರಣ್ಯ ಇಲಾಖೆಯಿಂದ ಅದರ ಸಹಾಯಾರ್ಥವಾಗಿ ನಮಗೆ ನೀಡ್ತಾರೆ ಅಂತಕ್ಕಂಥದ್ದು. ಹಾಗಾಗಿ ದಯಮಾಡಿ ಯಾರು ಕೂಡ ನಿಮ್ಮ ಕಾನೂನು ಪ್ರಕಾರವಾಗಿ ನೀವು ಕೈಗೆತ್ತಿಕೊಳ್ತಕ್ಕಂಥದ್ದು ಅಲ್ಲ. ಇದಕ್ಕೆ ಏನೇ ಬಂದರೂ ಕೂಡ ನಮ್ಮ ಅರಣ್ಯ ಇಲಾಖೆಗೆ ಮಾಹಿತಿ.